ವಿಶ್ವವಿಖ್ಯಾತ ನಾಡಹಬ್ಬ Mysuru ದಸರೆಗೆ ದಿನಗಣನೆ ಆರಂಭವಾಗಿದೆ. ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ದಸರೆಯ ಸಿದ್ಧತೆ ಜೋರಾಗಿ ನಡೆದಿದೆ. ಇದರ ನಡುವೆ ನಿನ್ನೆ ರಾತ್ರಿ ದಸರೆಯ ಎರಡು ಆನೆಗಳು ಅರಮನೆಯಿಂದ ದಿಢೀರನೆ ಹೊರಬಂದಿದ್ದು ಸಾಕಷ್ಟು ಆತಂಕಕ್ಕೆ ಕಾರಣವಾಗಿತ್ತು. ನಾವೀಗ Mysore ಅರಮನೆ ಬಳಿ ಇದ್ದೇವೆ. ನೀವು ನೋಡ್ತಾ ಇರ್ಬೋದು, Mysore ಅರಮನೆಯ ಈ ಒಂದು ಮುಖ್ಯ ದ್ವಾರವನ್ನ ಜಯಮಾರ್ತಾಂಡ ದ್ವಾರ ಏನಿದೆ, ಈ ಒಂದು ಇದು ಅರಮನೆಯ ಮುಖ್ಯ ದ್ವಾರ ಆಗಿದೆ. ಇದರ ಪಕ್ಕದಲ್ಲೇ ನೀವು ನೋಡೋದಾದ್ರೆ, ಅಂದ್ರೆ ಆ ಒಂದು ಭಾಗದಲ್ಲಿ ಕೋಡಿ ಸೋಮೇಶ್ವರ ದೇಗುಲಕ್ಕೆ ಹೋಗುವಂತಹ ಏನು ಒಂದು ದ್ವಾರ ಇದೆ, ಇದೇ ಒಂದು ದ್ವಾರದ ಮುಖಾಂತರವಾಗಿ ದಸರಾ ಗಜಪಡೆಯ Dhananjaya ಮತ್ತೆ ಕಂಜನ್ ಎರಡೂ ಆನೆಗಳು ದಿಢೀರಂತ ಆಚೆ ಬಂದಿದ್ವು. ಈ ಒಂದು ದ್ವಾರದ ಮುಖಾಂತರ ಆಚೆ ಬಂದಂತಹ ಎರಡು ಆನೆಗಳು ನೇರವಾಗಿ ಇಲ್ಲೇ ಇದ್ದಂತಹ, ಅಂದ್ರೆ ಅರಮನೆಯ ಹೊರಭಾಗದಲ್ಲಿ ಏನು ಎರಡು ಹಂತದಲ್ಲಿ ಒಂದು ಬ್ಯಾರಿಕೇಡ್ನ ವ್ಯವಸ್ಥೆಯನ್ನ ಮಾಡಲಾಗಿರ್ತದೆ. ಅಂದ್ರೆ ಈ ಒಂದು ಭಾಗದಲ್ಲಿ ಏನು ನೀವು ನೋಡ್ತಾ ಇದ್ದೀರಾ, ಮೊದಲ ಹಂತದ ಬ್ಯಾರಿಕೇಡ್ ಏನಿದೆ, ಈ ಬ್ಯಾರಿಕೇಡ್ ಅನ್ನ ತಳ್ಕೊಂಡು ತದನಂತರ ಹೊರಭಾಗದಲ್ಲಿ ಅಂದ್ರೆ ಆ ರಸ್ತೆಯ ಭಾಗದಲ್ಲಿ ಇರುವಂತಹ ಬ್ಯಾರಿಕೇಡಿಂಗ್ ಏನಿದೆ ಅಲ್ಲಿ ಹೋಗಿ ನಿಲ್ಲುವಂತಹ ಕೆಲಸವನ್ನ ಮಾಡಿತ್ತು. ಅಂದ್ರೆ Dhananjaya ಮತ್ತೆ ಕಂಜನ್ ಈ ಎರಡೂ ಆನೆಗಳು ಈ ರೀತಿ ದಿಢೀರಾಗಿ ಬಂದಂಥದ್ದು ಇಲ್ಲಿದ್ದಂತಹ ಸ್ಥಳೀಯರಲ್ಲಿ ಆತಂಕವನ್ನ ಸೃಷ್ಟಿಸಿತ್ತು. ಮಾವುತ ಮತ್ತೆ ಅರಣ್ಯ ಇಲಾಖೆಯ ಅಧಿಕಾರಿಗಳ ಸಮಯ ಪ್ರಜ್ಞೆ, ಧೈರ್ಯದಿಂದ ಆಗಬಹುದಾದಂತಹ ಭಾರಿ ಅನಾಹುತವೊಂದು ಇಲ್ಲಿ ತಪ್ಪಿತ್ತು. ಅಂದ್ರೆ ಪ್ರಮುಖವಾಗಿ Dhananjaya, ಕಂಜನ್ ಈ ಆನೆಯ ನಡುವೆ ನಿನ್ನೆ ರಾತ್ರಿ ಎಂದಿನಂತೆ ಎಲ್ಲ ಆನೆಗಳಿಗೂ ಏನು ಊಟದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಅಕ್ಕಪಕ್ಕದಲ್ಲಿ Dhananjaya ಮತ್ತೆ ಕಂಜನ್ ಆನೆಗಳು ನಿಂತು ಊಟವನ್ನ ಮಾಡ್ತಾ ಇದ್ವು. ಈ ಸಂದರ್ಭದಲ್ಲಿ ಆ ಎರಡೂ ಆನೆಗಳ ನಡುವೆ ಗಲಾಟೆ ಆರಂಭವಾಗಿತ್ತು. ಸೊ ಗಲಾಟೆ ಆರಂಭವಾದಂಥ ಸಂದರ್ಭದಲ್ಲಿ Dhananjaya ಸಾಕಷ್ಟು ಆಕ್ರೋಶಭರಿತನಾಗಿ ಕಂಜನ್ ಮೇಲೆ ದಾಳಿಗೆ ಮುಂದಾಗ್ತಾನೆ. ಯಾವಾಗ Dhananjaya ಆನೆ ಕಂಜನ್ ಮೇಲೆ ದಾಳಿಗೆ ಮುಂದಾಗ್ತದೆ, ಆ ಒಂದು ಸಂದರ್ಭದಲ್ಲಿ ಬೆದರಿದಂತಹ ಕಂಜನ್ ಆನೆ ಅಲ್ಲಿಂದ ಓಡೋದಕ್ಕೆ ಶುರು ಮಾಡುತ್ತೆ. ಆದರೆ Dhananjaya ಆನೆ ಕಂಜನನ್ನ ಬಿಡೋದಿಲ್ಲ, ಅದನ್ನ ಬೆನ್ನಟ್ಟಿ ಹಿಂಬಾಲಿಸುವಂತ ಕೆಲಸವನ್ನು ಮಾಡ್ತದೆ, ಮತ್ತೆ ಪದೇ ಪದೇ ದಾಳಿ ಮಾಡುವಂತ ಕೆಲಸ ಮಾಡ್ತದೆ. ತಕ್ಷಣವೇ ಏನು ಆ ಕಂಜನ್ ಆನೆ ಇದೆ ಅರಮನೆಯ ಆವರಣದಲ್ಲೇ ಓಡಾಡ್ತದೆ. ಅಲ್ಲಿಯೂ ಸಹ ಅರಣ್ಯ ಇಲಾಖೆ ಅಧಿಕಾರಿಗಳು ಮಾವುತರು, ಅಂದ್ರೆ ಆ ಒಂದು ಭಾಗದಲ್ಲಿ ನೀವೇನ್ ನೋಡ್ತಾ ಇದ್ದೀರಾ ಕೋಡಿ ಸೋಮೇಶ್ವರ ದೇಗುಲ ಕಾಣಿಸ್ತದೆ, ಆ ಒಂದು ಭಾಗದಲ್ಲಿ ಆನೆಗಳನ್ನ ನಿಯಂತ್ರಣ ಮಾಡಲಿಕ್ಕೆ ಸಾಕಷ್ಟು ಪ್ರಯತ್ನವನ್ನು ಪಟ್ಟಿದ್ದಾರೆ. ಆನೆಗಳನ್ನ ನಿಯಂತ್ರಣ ಮಾಡೋದಕ್ಕೆ ಸಾಧ್ಯವಾಗೋದಿಲ್ಲ, ಯಾಕಂದ್ರೆ ಸಾಕಷ್ಟು ಆಕ್ರೋಶಭರಿತನಾಗಿದ್ದಂತಹ ಧನಂಜಯ್ ನಿರಂತರವಾಗಿ ಕಂಜನ್ ಆನೆ ಮೇಲೆ ದಾಳಿಯನ್ನು ನಡೆಸ್ತಾ ಇರ್ತದೆ. ಈ ಸಂದರ್ಭದಲ್ಲಿ ಕಂಜನ್ ಆನೆ ಮೇಲೆ ಮಾವುತ ಸಹ ಇರೋದಿಲ್ಲ. ಹೀಗಾಗಿ ಕಂಜನ್ ಆನೆ ಆ ಒಂದು Dhananjaya ಆನೆಯ ದಾಳಿಯಿಂದ ತಪ್ಪಿಸ್ಕೊಳ್ಳೋಕೆ ಇದೇ ಒಂದು ದ್ವಾರದಲ್ಲಿ ಏನೀಗ ಒಂದು ದ್ವಾರ ತೆರೀತಾ ಇದೆ, ಇದು ಕೋಡಿ ಸೋಮೇಶ್ವರ ದೇಗುಲಕ್ಕೆ ಹೋಗುವಂತಹ ದ್ವಾರ. ಈ ದ್ವಾರದ ಮುಖಾಂತರವಾಗಿ ಆಚೆಗೆ ಓಡಿ ಬರ್ತದೆ. ಇದೇ ಜಾಗದಲ್ಲಿ ಅಂದ್ರೆ ಈ ಒಂದು ಜಾಗ ಏನಿದೆ Mysore ಅರಮನೆಯ ಮುಖ್ಯ ದ್ವಾರ, ಅಂದ್ರೆ ಅರಮನೆಯ ಸಂಪೂರ್ಣವಾದಂತಹ ಒಂದು ಚಿತ್ರಣ ಸಿಗ್ತದೆ ಅಂತೇಳಿ ಸಾಕಷ್ಟು ಪ್ರವಾಸಿಗರಲ್ಲಿ ಫೋಟೋವನ್ನ ಕ್ಲಿಕ್ಕಿಸ್ಕೊಳ್ಳಿಕ್ಕೆ ಬರ್ತಾರೆ. ಆದ್ರೆ ಈ ಒಂದು ದ್ವಾರದ ಮುಖಾಂತರ ಯಾರಿಗೂ ಸಹ ಪ್ರವೇಶ ಇರೋದಿಲ್ಲ. ಹೀಗಾಗಿ ಇಲ್ಲಿ ಬರುವಂತಹ ಪ್ರವಾಸಿಗರ ಸಂಖ್ಯೆ ಕಡಿಮೆ ಇರ್ತದೆ. ಹೀಗಾಗಿ ಆನೆಗಳು ಬಂದಂತಹ ಸಂದರ್ಭದಲ್ಲಿ ದೃಶ್ಯಗಳಲ್ಲಿ ನೋಡ್ಬೋದು ಸಾಕಷ್ಟು ಕಡಿಮೆ ಸಂಖ್ಯೆಯಲ್ಲಿ ಪ್ರವಾಸಿಗರಿದ್ರು. ಹೀಗಾಗಿ ಆ ಯಾವುದೇ ರೀತಿಯಂಥ ಹೆಚ್ಚಿನ ಅನಾಹುತ ಆಗಲಿಲ್ಲ. ಮತ್ತು ಈ ಸ್ಥಳದಲ್ಲಿ ಏನು ಆಗ್ತದೆ, ಸೊ ಇಲ್ಲಿಂದ ಬಂದಂತಹ ಅಂದರೆ ಕಂಜನ್ ಆನೆ ಹೊರಗೆ ಓಡಿ ಬರ್ತದೆ. ಆದರೂ ಸಹ Dhananjaya ಆನೆ ಬರೋ ನಿಲ್ಲಿಸೋದಿಲ್ಲ. Dhananjaya ಆನೆಯ ಮೇಲ್ಭಾಗದಲ್ಲಿ ಮಾವುತ ಕುಳಿತಿರ್ತಾನೆ. ಆತ ಸಾಕಷ್ಟು ನಿಯಂತ್ರಣ ಮಾಡುವಂಥಕ್ಕೆ ಹರಸಾಹಸ ಪಡ್ತಾ ಇರೋದು ವಿಡಿಯೋದಲ್ಲಿ ಗೊತ್ತಾಗ್ತದೆ. ಅಲ್ಲಿದ್ದಂತಹ ಬ್ಯಾರಿಕೇಡ್ ಏನು ಮೊದಲ ಹಂತದ ಬ್ಯಾರಿಕೇಡ್ ಏನಿದೆ, ಆ ಬ್ಯಾರಿಕೇಡನ್ನು ತಳ್ಳಿಕೊಂಡೇ ಕಂಜನ್ ಆನೆ ಹೊರಭಾಗಕ್ಕೆ ಓಡ್ತದೆ. ಎರಡನೇ ಹಂತದ ಬ್ಯಾರಿಕೇಡ್ ಏನಿದೆ, ಆ ಬ್ಯಾರಿಕೇಡ್ಗೆ ಹೋದಂಥ ಸಂದರ್ಭದಲ್ಲಿ ಆ ಒಂದು ಏನು ಆ Dhananjaya ಆನೆಯ ಮೇಲೆ ಕುಳಿತಂತಹ ಮಾವುತ ಧನಂಜಯನನ್ನ ಸಂಪೂರ್ಣ ನಿಯಂತ್ರಣಕ್ಕೆ ತೆಗೆದುಕೊಳ್ಳುವಲ್ಲಿ ಯಶಸ್ವಿ ಆಗ್ತಾನೆ. ಆ Dhananjaya ಆನೆಯನ್ನು ನಿಯಂತ್ರಣಕ್ಕೆ ತೆಗೆದುಕೊಂಡು ಈ ಭಾಗದಲ್ಲಿ ಅಂದರೆ ಈ ಒಂದು ಉದ್ಯಾನವನದ ಏನು ಭಾಗ ಇದೆ, ಸೊ ಈ ಉದ್ಯಾನವನದ ಭಾಗಕ್ಕೆ ತೆಗೆದುಕೊಂಡು ಬಂದು ಆ Dhananjaya ಆನೆಯನ್ನ ನಿಲ್ಲಿಸುವಂತ ಕೆಲಸವನ್ನು ಮಾಡ್ತಾನೆ. ಯಾವಾಗ Dhananjaya ಆನೆ ತನ್ನ ಬೆನ್ನತ್ತುವುದನ್ನು ಬಿಟ್ಟು ವಾಪಸ್ ಹೋಗಿದೆ ಅಂತ ಗೊತ್ತಾಗ್ತದೆ, ಕಂಜನ್ ಆನೆ ನೇರವಾಗಿ ಎಡಭಾಗದಲ್ಲಿ ಅಂದರೆ ಆ ಒಂದು ಬ್ಯಾರಿಕೇಡಿಂಗ್ ವ್ಯವಸ್ಥೆಯ ಎಡಭಾಗದಲ್ಲಿ ಏನಿದೆ ಆ ಸ್ಥಳಕ್ಕೆ ಹೋಗಿ ನಿಂತ್ಕೊಳ್ಳುವಂಥ ಕೆಲಸ ಮಾಡ್ತದೆ. ಯಾವಾಗ ಕಂಜನ್ ಆನೆ ನಿಂತ್ಕೊಳ್ತದೆ, ಅದನ್ನೇ ಹಿಂಬಾಲಿಸ್ಕೊಂಡು ಬಂದಿದಂತಹ ಕಂಜನ್ ಆನೆಯ ಮಾವುತ ಕಾವಾಡಿ ಮತ್ತೆ ಇತರ ಮಾವುತರು ನೇರವಾಗಿ ಕಂಜನ್ ಆನೆಯ ಬಳಿ ಹೋಗ್ತಾರೆ. ಮತ್ತೆ ಅದಾಗಲೇ ಸಮಾಧಾನ ಆಗಿರ್ತದೆ. ಯಾಕಂದರೆ ಆಕ್ರೋಶಗೊಂಡಂಥದ್ದು Dhananjaya ಆನೆ, ಎದರಿದಂಥದ್ದು ಕಂಜನ್ ಆನೆ. ಹೀಗಾಗಿ ಆ ಕಂಜನ್ ಆನೆಯನ್ನು ಅಲ್ಲಿಂದ ನೇರವಾಗಿ ಕರ್ಕೊಂಡು ಬಂದು ಸೊ ವಾಪಸ್ಸು ಹೋಗುವಂಥ ಅಂದರೆ ಅರಮನೆಯ ಒಳಭಾಗಕ್ಕೆ ಕರ್ಕೊಂಡು ಹೋಗುವಂಥ ಕೆಲಸವನ್ನು ಮಾಡ್ತಾರೆ. ಸೊ ಅರಮನೆಯ ಒಳಭಾಗಕ್ಕೆ ಹೋದ ನಂತರ ಎರಡೂ ಆನೆಗಳು ಸಹ ಶಾಂತವಾಗ್ತವೆ. ತದನಂತರ ಎರಡೂ ಆನೆಗಳನ್ನು ಪ್ರತ್ಯೇಕವಾಗಿ ಇರಿಸುವಂಥ ಕೆಲಸವಾಗ್ತದೆ. ಹೀಗಾಗಿ ಆ ಒಂದು ಆ ಸಂದರ್ಭದಲ್ಲಿ ಒಂದು ವೇಳೆ Dhananjaya ಆನೆಯ ಮಾವುತ ಏನಾದರೂ Dhananjaya ಆನೆಯಿಂದ ಕೆಳಭಾಗಕ್ಕೆ ಇಳಿದಿದ್ರೆ ಆ Dhananjaya ಆನೆಗೆ ಯಾವುದೇ ರೀತಿಯಂಥ ನಿಯಂತ್ರಣ ಇರ್ತಾ ಇರಲಿಲ್ಲ. ಮತ್ತು ಜನಗಳ ಮಧ್ಯೆ ಹೋಗಿ ಜನರ ಮೇಲೆ ದಾಳಿ ಮಾಡುವಂತಹ ಸಾಧ್ಯತೆ ಇತ್ತು. ಇದರ ಜೊತೆಗೆ ಕಂಜನ್ ಆನೆ ಸಹ ಸಾಕಷ್ಟು ಭಯಭೀತಗೊಂಡಿತ್ತು. ಅದು ಸಹ ಜನರ ಮೇಲೆ ದಾಳಿ ಮಾಡುವಂತಹ ಸಾಧ್ಯತೆ ಇತ್ತು. ಅಲ್ಲಿದ್ದಂತಹ ಬೆರಳೆಣಿಕೆಯ ಜನರು ಎರಡೂ ಆನೆಗಳು ಬರ್ತಾ ಇರೋದನ್ನ ನೋಡಿ ಸಾಕಷ್ಟು ಆತಂಕಗೊಂಡು ಬೇರೆ ಬೇರೆ ಕಡೆಗಳಿಗೆ ಓಡುವಂತಹ ಕೆಲಸವನ್ನು ಮಾಡಿದ್ರು. ಹೀಗಾಗಿ ಜನರು ಕಡಿಮೆ ಇದ್ದ ಕಾರಣ ಮತ್ತು ಮಾವುತನ ಸಮಯ ಪ್ರಜ್ಞೆ, ಧೈರ್ಯ ಇವೆರಡರ ಕಾರಣವಾಗಿ ಇಲ್ಲಿ ಆಗಬಹುದಂತಹ ಭಾರಿ ಅನಾಹುತವೊಂದು ತಪ್ಪಿದಂತಾಗಿದೆ. ಅರಮನೆಯಿಂದ ಕ್ಯಾಮ್ರಾ ಪರ್ಸನ್ ರಘು ಜೊತೆ ರಾಮ್, ಟಿವಿ ನೈನ್, Mysore.